ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಒಬ್ಬ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರೈತರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಜೊತೆಗೆ ಬಂದಿದ್ದೀನಿ. ಏನು ಗುಡ್ ನ್ಯೂಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ಕೂಡ ಅರ್ಜಿಯನ್ನು ಸಲ್ಲಿಸಿಲ್ಲ, ದಯವಿಟ್ಟು ಅರ್ಜಿಯನ್ನು ಸಲ್ಲಿಸಿ. ಉಚಿತವಾಗಿ 36,000 ಸಿಗುವ ಯೋಜನೆ ಜೊತೆಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಬರೋಬ್ಬರಿ 36,000 ಸಿಗುವ ಬಂಪರ್ ಯೋಜನೆ ಸ್ನೇಹಿತರೆ. ರಾಜ್ಯದ ರೈತರೇ, ಈಗಾಗಲೇ ನೀವು ಅಪ್ಲೈ ಮಾಡಿಲ್ಲ ಅಂದರೆ ದಯವಿಟ್ಟು ಅಪ್ಲೈ ಮಾಡಿ ಈ ಉಚಿತ ಯೋಜನೆಯಿಂದ ಹಣವನ್ನು ಫ್ರೀಯಾಗಿ ತೆಗೆದುಕೊಳ್ಳಿ ಅಂತ ಹೇಳ್ತಾ ರೈತರಿಗೆ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ವಿಡಿಯೋನ ಪ್ರಾರಂಭ ಮಾಡೋ ಮುಂಚೆಗೆ ಸ್ನೇಹಿತರೆ, ಇನ್ನೂ ಕೂಡ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ನೋಡ್ತಿದ್ದೀರಾ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡೋದ್ರಿಂದ ಫುಲ್ ತಿಳ್ಕೊತೀರಾ. ಇದರ ಜೊತೆಗೆ ಸ್ನೇಹಿತರೆ, ನೀವು ಗೋಲ್ಡ್ ಮತ್ತು ರಾಶಿಗಳ ಬಗ್ಗೆ ತಿಳ್ಕೊಳ್ಬೇಕು ಅಥವಾ ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ ತಿಳ್ಕೋಬೇಕು ಅಂದರೆ ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಯಾವೆಲ್ಲ ರೈತರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಎಷ್ಟು ವರ್ಷವಾಗಿರಬೇಕು, ಇನ್ನು ಏನೆಲ್ಲ ದಾಖಲೆಗಳು ಬೇಕು, ಯಾವಾಗ ಕೊನೆಯ ದಿನಾಂಕ, ಎಲ್ಲ ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗೆಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ, ಭಾರತದ ರೈತರಿಗೆ ಕೇಂದ್ರ ಸರ್ಕಾರವು ಹೊಸ ಉಡುಗೊರೆ ನೀಡಿದೆ ಅಂತಲೇ ಹೇಳ್ಬೋದು. ಯಾವ ಉಡುಗೊರೆ ಅಂದರೆ ಪ್ರಧಾನ ಮಂತ್ರಿ ಕಿಸಾನ್ ಮಾನ್ ಧನ್ ಪಿಂಚಣಿ ಯೋಜನೆ ಸ್ನೇಹಿತರೆ. ಅಂದರೆ ಪಿಎಂ ಕಿಸಾನ್ ಯೋಜನೆಯ KMY ಅಂದರೆ ಮನ್ ಧನ್ ಪಿಂಚಣಿ ಯೋಜನೆ ಅಂತಲೇ ಹೇಳ್ಬೋದು ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ರೈತರಿಗೆ ವರ್ಷಕ್ಕೆ 36,000 ಪಿಂಚಣಿ ನೀಡಲಾಗುವುದು ಸ್ನೇಹಿತರೆ. ಉಚಿತವಾಗಿ ಪಿಂಚಣಿ ಅಂತಲೇ ಹೇಳ್ಬೋದು. ವಿಶೇಷವೇನೆಂದರೆ ರೈತರು ತಮ್ಮ ಪಾಲಿಗೆ ₹1 ಕೂಡ ಹಿಂತಿರುಗಿಸಬೇಕಾಗಿಲ್ಲ. ಇದೇ ರೀತಿಯ ಎಲ್ಲ ಮಾಹಿತಿಗೋಸ್ಕರ ಸ್ನೇಹಿತರೆ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಸ್ಕೀಮ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು 18ರಿಂದ 40 ವರ್ಷ ವಯಸ್ಸಿನ ರೈತರು ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. 18ರಿಂದ 40 ವರ್ಷದವರು ಸ್ನೇಹಿತರೆ, ರೈತರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ವರ್ಷಕ್ಕೆ 6,000 ನೀಡಲಾಗುತ್ತದೆ. ಈ ಹಣದಿಂದಲೇ ಪ್ರತಿ ತಿಂಗಳು 55 ರೂಪಾಯಿಯಿಂದ 200 ರೂಪಾಯಿವರೆಗೆ ಕಡಿತ ಮಾಡಿ ಪಿಂಚಣಿ ಯೋಜನೆಗೆ ನಿಧಿ ಸಂಗ್ರಹಿಸಲಾಗುವುದು ಸ್ನೇಹಿತರೆ. ಏನು ನೀವು ಪಿಎಂ ಕಿಸಾನ್ ಯೋಜನೆಯಿಂದ ಹಣ ತೆಗೆದುಕೊಳ್ತಾ ಇರ್ತೀರ ಸ್ನೇಹಿತರೆ, ವರ್ಷಕ್ಕೆ 6,000, ಅದರಲ್ಲಿ 55ರಿಂದ 200 ರೂಪಾಯಿವರೆಗೆ ಕಡಿತ ಮಾಡಿ, ಅಂದರೆ ಕಟ್ ಮಾಡಿ ಪಿಂಚಣಿ ಯೋಜನೆಗೆ ನಿಧಿ ಸಂಗ್ರಹಿಸಲಾಗುತ್ತದೆ. ಪ್ರತಿಯೊಬ್ಬ ರೈತರು ಏನೆಲ್ಲ ಪಿಎಂ ಕಿಸಾನ್ ಯೋಜನೆಯಿಂದ ನೀವು ಹಣ ತೆಗೆದುಕೊಳ್ತಿರ್ತೀರ ಸ್ನೇಹಿತರೆ, ಅಲ್ಲಿ 55ರಿಂದ 200 ರೂಪಾಯಿ ಕಟ್ ಮಾಡಲಾಗುತ್ತದೆ.
ರೈತರು 60 ವರ್ಷ ವಯಸ್ಸು ತಲುಪಿದ ನಂತರ ತಿಂಗಳಿಗೆ 3000 ಪಿಂಚಣಿಯಾಗಿ ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆಯಾಗುತ್ತದೆ ಸ್ನೇಹಿತರೆ. ಅಂದರೆ ನೋಂದಣಿ ಪ್ರಕ್ರಿಯೆ ಕೂಡ ಅತ್ಯಂತ ಸರಳವಾಗಿದೆ. ಸೊ ಹಾಗಾಗಿ ಯಾರೆಲ್ಲ ರೈತರು ಪಿಎಂ ಕಿಸಾನ್ ಯೋಜನೆಯಿಂದ ಹಣವನ್ನು ತೆಗೆದುಕೊಳ್ತಾ ಇದ್ದೀರಾ, ಈ ಯೋಜನೆ ಬಗ್ಗೆ ತಿಳ್ಕೊಂಡು ಸ್ನೇಹಿತರೆ ಅರ್ಜಿಯನ್ನು ಸಲ್ಲಿಸಬಹುದು. ನೋಂದಣಿ ಪ್ರಕ್ರಿಯೆ ಅತ್ಯಂತ ಸರಳವಾಗಿದೆ ಅಂತಲೇ ಹೇಳ್ಬೋದು. ರೈತರಿಗೆ ಈಸಿಯಾಗಿ ನೀವು ನೋಂದಣಿ ಮಾಡ್ಕೋಬೋದು ಸ್ನೇಹಿತರೆ. ಯಾವ ರೀತಿ ಅಂದರೆ, ರೈತರು ತಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಭೂಮಿ ದಾಖಲೆಗಳು ಮತ್ತು ಬ್ಯಾಂಕ್ ಪಾಸ್ಬುಕ್ ನಕಲುಗಳೊಂದಿಗೆ ಸಮೀಪದ ಜನಸೇವಾ ಕೇಂದ್ರಕ್ಕೆ ಭೇಟಿ ನೀಡಬೇಕಾಗುತ್ತದೆ. ಅಂದರೆ ಗ್ರಾಮ 1, ಮೈಸೂರು 1, ಬೆಂಗಳೂರು 1 ಈ ರೀತಿ ಜನಸೇವಾ ಕೇಂದ್ರಕ್ಕೆ ಭೇಟಿ ನೀಡಿದರೆ ಸಾಕು ಸ್ನೇಹಿತರೆ. ಅಧಿಕಾರಿಗಳು ನಿಮಗೆ ಅಲ್ಲಿ ಇರ್ತಾರಲ್ಲ ಸ್ನೇಹಿತರೆ, ಇದರ ಬಗ್ಗೆ ಹೆಸರು ಹೇಳಿದ್ರೆ ಸಾಕು ಸ್ನೇಹಿತರೆ, ಅವ್ರು ನಿಮಗೆ ದಾಖಲೆಗಳನ್ನೆಲ್ಲ ಇಸ್ಕೊಂಡು ಅರ್ಜಿಗೆ ಅಪ್ಲೈ ಮಾಡ್ತಾರೆ. ಆನ್ಲೈನಲ್ಲಿ ಅರ್ಜಿ ಭರ್ತಿ ಮಾಡಿ ಬ್ಯಾಂಕ್ ಖಾತೆಯಿಂದ ಸ್ವಯಂಚಾಲಿತವಾಗಿ ಹಣ ಕಡಿತ ಮಾಡುವ ವ್ಯವಸ್ಥೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ಸ್ನೇಹಿತರೆ, ಮಾನ್ಧನ್ ಯೋಜನೆ ಅಂತ ಹೇಳಿ ಸ್ನೇಹಿತರೆ ಅವರು ನಿಮಗೆ ಮಾಡಿಕೊಡ್ತಾರೆ. ಆವಾಗ ನಿಮಗೆ 60 ವರ್ಷ ಆದ ನಂತರ ಸ್ನೇಹಿತರೆ ತಿಂಗಳಿಗೆ 3000 ಪಿಂಚಣಿ ಉಚಿತವಾಗಿ ಬರ್ತಾ ಹೋಗುತ್ತದೆ. ಇನ್ನು ನೋಂದಣಿ ಪೂರ್ಣಗೊಂಡ ನಂತರ ಪ್ರತಿ ರೈತರಿಗೆ ಸ್ನೇಹಿತರೆ, ಯಾರೆಲ್ಲ ಅರ್ಜಿ ಸಲ್ಲಿಸಿರ್ತೀರ ಪ್ರತಿಯೊಬ್ಬ ರೈತರಿಗೂ ಒಂದು ವಿಶಿಷ್ಟ ಪಿಂಚಣಿ ID number ನೀಡಲಾಗುವುದು. ID number ತೊಗೊಂಡು ಬಂದು ಅವರ ವೃದ್ಧಾಪ್ಯ ಪಿಂಚಣಿ ಖಾತೆಯ ಎಲ್ಲ ವಿವರಗಳನ್ನು ಒಳಗೊಂಡಿರುತ್ತದೆ. ಯಾವುದೇ ತೊಂದರೆ ಇಲ್ಲದೆ ನಿಮಗೆ ಪ್ರತಿ ತಿಂಗಳು 3000 ರೈತರ ಖಾತೆಗೆ ಬರ್ತಾ ಹೋಗುತ್ತದೆ. ವೃದ್ಧಾಪ್ಯ ಪಿಂಚಣಿ ಖಾತೆಯ ಸ್ನೇಹಿತರೆ ಎಲ್ಲ ವಿವರಗಳನ್ನು ಸಂಪೂರ್ಣವಾಗಿ ಅವರೇ ವಿವರಿಸ್ತಾರೆ. ನೀವೇನು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋಕೆ ಹೋಗಿರ್ತೀರ ಸ್ನೇಹಿತರೆ, ಇದ್ರ ಬಗ್ಗೆ ಕೇಳಿದರೆ ಸಂಪೂರ್ಣ ಮಾಹಿತಿಯನ್ನು ಅವರು ಕೂಡ ತಿಳಿಸ್ಕೊಡ್ತಾರೆ. ಇನ್ನು ಕಳೆದ ಆಗಸ್ಟ್ 2ರಂದು ಪ್ರಧಾನಿ ನರೇಂದ್ರ ಮೋದಿ ಸ್ನೇಹಿತರೆ 20ನೇ ಹಂತದಲ್ಲಿ ಅಂದರೆ 20ನೇ ಕಂತು 9.7 ಕೋಟಿ ರೈತರ ಖಾತೆಗೆ 2000 ಅಂತೆಯ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ. 21ನೇ ಕಂತು ಕೂಡ ಶೀಘ್ರದಲ್ಲೇ ಬರಲಿದೆ ಸ್ನೇಹಿತರೆ. ರೈತರ ಖಾತೆಗೆ ಆವಾಗಲಿಂದಲೇ ಶುರು ಮಾಡ್ತಾರೆ ನಿಮ್ಮ ಹಣವನ್ನು ಕಟ್ ಮಾಡುವುದಕ್ಕೆ. ಯಾರಾದರೂ ಈ ಹಣವನ್ನು ಪಡೆಯದಿದ್ದರೆ pmkisan.government.in ವೆಬ್ಸೈಟ್ನಲ್ಲಿ ತಮ್ಮ ಹೆಸರು ಪಟ್ಟಿಯಲ್ಲಿದೆಯೇ ಎಂದು ಪರಿಶೀಲಿಸಬಹುದು. ಹೆಸರು ಪಟ್ಟಿಯಲ್ಲಿ ಇಲ್ಲದಿದ್ದರೆ ತಕ್ಷಣವೇ ಅಗತ್ಯ ದಾಖಲೆಗಳನ್ನು ನವೀಕರಿಸಬೇಕು. ಯಾರಿಗೆಲ್ಲ 20ನೇ ಕಂತಿನ ಪಿಎಂ ಕಿಸಾನ್ ಯೋಜನೆಯಿಂದ ಹಣ ವಂಚಿತರಾಗಿದ್ದಾರೆ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಮೊಬೈಲಲ್ಲಿ ಅಥವಾ ನಿಮ್ಮ ಸೇವಾ ಕೇಂದ್ರಗಳಲ್ಲಿ, ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳಲ್ಲಿ ಹೋಗಿ ಸ್ನೇಹಿತರೆ, ನಿಮ್ಮ ಖಾತೆಯ ದಾಖಲುಗಳು ಮತ್ತು ನಿಮ್ಮ ಭೂಮಿಯ ದಾಖಲೆಗಳು, ಆಧಾರ್ ಕಾರ್ಡ್, ಪಾಸ್ಬುಕ್, ಇನ್ನು ಈ ರೀತಿ ಎಲ್ಲ ತಗೊಂಡೋಗಿ ತೋರಿಸಿದ್ರೆ pmkisan.government.in ವೆಬ್ಸೈಟಲ್ಲಿ ಸ್ನೇಹಿತರೆ ತಮ್ಮ ಹೆಸರು ಇದೆಯೋ ಇಲ್ವೋ ಎಂದು ಚೆಕ್ ಮಾಡಿ ಸ್ನೇಹಿತರೆ. ಯಾಕೆ ನಿಮಗೆ ಹಣ ಬಂದಿಲ್ಲ, ಇನ್ನು KYC ಆಗಿಲ್ವಾ ಅಥವಾ ಮೊಬೈಲ್ ಸಂಖ್ಯೆನ ಸರಿಯಾಗಿ ಕೊಟ್ಟಿಲ್ವಾ, ಇನ್ನು ಆಧಾರ್ ಕಾರ್ಡ್ ಸಂಖ್ಯೆ ಚೇಂಜ್ ಆಗಿದೆ, ಎಲ್ಲ ವಿವರಗಳನ್ನು ನಿಮಗೆ ತಿಳಿಸ್ಕೊಡ್ತಾರೆ. 21ನೇ ಕಂತಿನ ಹಣ ಬರುವುದಕ್ಕೆ ಈಸಿ ಆಗುತ್ತದೆ. ಇನ್ನು ಮಾನ್ಧನ್ ಯೋಜನೆ, ಪಿಂಚಣಿ ಯೋಜನೆಯು ಕೂಡ ಬರುವುದಕ್ಕೆ ಪ್ರಾರಂಭವಾಗುತ್ತದೆ ಸ್ನೇಹಿತರೆ. ಅಂದರೆ ಹಣ 55ರಿಂದ 200 ರೂಪಾಯಿ ಕಟ್ಟಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ತಪ್ಪದೇ ಹೋಗಿ ಚೆಕ್ ಮಾಡಿಸಿ. ಎಲ್ಲರಿಗೂ ಬಂದಿದೆ 20ನೇ ಕಂತು ಆಗಸ್ಟ್ 2ನೇ ತಾರೀಕು ಸ್ನೇಹಿತರೆ. ಎಲ್ಲ ರೈತರಿಗೆ 9.7 ಕೋಟಿ ರೈತರಿಗೆ ಸ್ನೇಹಿತರೆ ಹಣ ಬಿಡುಗಡೆಯಾಗಿದೆ. ಸೊ ಹಾಗಾಗಿ ಸ್ನೇಹಿತರೆ, ಯಾರಿಗೆಲ್ಲ ದುಡ್ಡು ಬಂದಿಲ್ಲ, ಹಣ ಬಂದಿಲ್ಲ, ಯಾರ ಖಾತೆಗೆ ಹಣ ಜಮಾ ಆಗಿಲ್ಲ, ತಕ್ಷಣವೇ ಅಗತ್ಯ ದಾಖಲೆಗಳನ್ನು ನವೀಕರಿಸಬೇಕಾಗುತ್ತದೆ. ಈ ಯೋಜನೆಯು ರೈತರ ವೃದ್ಧಾಪ್ಯದಲ್ಲಿ ಆರ್ಥಿಕ ಸುರಕ್ಷತೆ ನೀಡುವ ಗುರಿಯನ್ನು ಹೊಂದಿದೆ. ಸೊ ಹಾಗಾಗಿ ಸ್ನೇಹಿತರೆ, ಯಾರೆಲ್ಲ ಇನ್ನೂ ಕೂಡ ಅರ್ಜಿಯನ್ನು ಸಲ್ಲಿಸಿಲ್ಲ, ಅರ್ಹ ರೈತರು ಹೋಗಿ ಈ ಯೋಜನೆಯ ಪ್ರಯೋಜನವನ್ನು ಪಡೆಯಲು ತಕ್ಷಣ ನೋಂದಾಯಿಸ್ಕೊಳ್ಬೇಕಾಗುತ್ತದೆ. ಹೋಗಿ ತಕ್ಷಣ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ ನಿಮ್ಮ ಸೇವಾ ಕೇಂದ್ರಗಳಲ್ಲಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿತಿದ್ದೀರಾ, ದಯವಿಟ್ಟು ಲೈಕ್ ಕೊಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡ್ತಿದ್ರೆ ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿನಿತ್ಯ ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ ತಿಳ್ಕೊಳ್ಳಿ. ಇನ್ನು ರೈತರು ಸ್ನೇಹಿತರೆ, ಫ್ರೀ ಬರುವಂತಹ ಪಿಂಚಣಿ ಯೋಜನೆಯಾಗಲಿ, ಇನ್ನು ಸರ್ಕಾರದಿಂದ ಕೇಂದ್ರ ಸರ್ಕಾರವಾಗಲಿ ಅಥವಾ ರಾಜ್ಯ ಸರ್ಕಾರದಿಂದಾಗಲಿ ಸ್ನೇಹಿತರೆ, ಫ್ರೀ ಬರುವ ಯೋಜನೆಯಿಂದ ಸ್ನೇಹಿತರೆ ಯಾರೂ ಕೂಡ ಅರ್ಜಿಯನ್ನು ಸಲ್ಲಿಸ್ತಾನೆ ಇರೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಅಪ್ಡೇಟ್ಗಳನ್ನ ತಿಳ್ಕೊಂಡು ಅರ್ಜಿಯನ್ನು ಹಾಕಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಒಳಿತಾಗಲಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡಿ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.